Piriyapattana ತಾಲೂಕಿನ ಕೆಲ್ಲೂರು ಗ್ರಾಮದ ರೈತ ದಂಪತಿಗಳಾದ ಚಂದ್ರಶೇಖರ್ ಆರಾಧ್ಯ ಪುಷ್ಪಾವತಿಯವರ ಜಮೀನಿನಲ್ಲಿ ನಾಟಿ ಮಾಡಲು ಸಿದ್ಧವಾಗಿದ್ದ ತಂಬಾಕು ಸಸಿ ಟ್ರೇಗಳಿಗೆ ಕೆಲ ದಿನಗಳ ಹಿಂದೆ ಕಿಡಿಗೇಡಿಗಳು ಕಳೆನಾಶಕ ಸಿಂಪಡಿಸಿದ್ದರಿಂದ ಲಕ್ಷಾಂತರ ರು ನಷ್ಟವಾಗಿದ್ದ ಹಿನ್ನೆಲೆ ಮೈಸೂರಿನ ಕೆಆರ್ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಆರಾಧ್ಯ ಬ್ರಿಗೇಡ್ ಸಂಸ್ಥಾಪಕ ಗೌರವಾಧ್ಯಕ್ಷರಾದ ಪ್ರತಿಧ್ವನಿ ಪ್ರಸಾದ್ ರವರ ನೇತೃತ್ವದಲ್ಲಿ ನಷ್ಟ ಉಂಟಾಗಿದ್ದ ರೈತ ದಂಪತಿಗಳಿಗೆ ಹತ್ತು ಸಾವಿರ ರು ಆರ್ಥಿಕ ಸಹಾಯ ನೀಡಿ ಸಾಂತ್ವನ ಹೇಳಲಾಯಿತು. ಈ ವೇಳೆ ಪ್ರತಿಧ್ವನಿ ಪ್ರಸಾದ್ ರವರು ಮಾತನಾಡಿ, ಆರಾಧ್ಯ ಸಮುದಾಯದ ರೈತರಿಗೆ ತಂಬಾಕು ಬೆಳೆ ನಷ್ಟವಾಗಿದ್ದ ಬಗ್ಗೆ ಪತ್ರಿಕೆಯಲ್ಲಿ ವರದಿ ಓದಿ ಅವರ ಕಷ್ಟದಲ್ಲಿ ಭಾಗಿಯಾಗುವ ಉದ್ದೇಶದಿಂದ ಕೈಲಾದ ಸಹಾಯ ಮಾಡಲಾಗಿದೆ. ಸಂಘಟನೆಗಳು ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗದೆ ಕಷ್ಟಕ್ಕೊಳಗಾಗಿರುವ ಸಮುದಾಯವನ್ನು ಸಂಪರ್ಕಿಸಿ ಸಾಂತ್ವನ ಹೇಳಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ಕಾಣಬಹುದು. ಈ ನಿಟ್ಟಿನಲ್ಲಿ ಆರಾಧ್ಯ ಬ್ರಿಗೇಡ್ ಕರ್ತವ್ಯ ನಿರ್ವಹಿಸಲಿದೆ ಎಂದರು. ತಂಬಾಕು ಬೆಳೆಯಿಂದ ಪ್ರತಿ ವರ್ಷ ತಂಬಾಕು ಮಂಡಳಿಗೆ ಕೋಟ್ಯಾಂತರ ರು ಆದಾಯ ಬರುತ್ತಿದ್ದರೂ ತಂಬಾಕು ಬೆಳೆಗಾರರು ಆಕಸ್ಮಿಕ ಸಂದರ್ಭಗಳಲ್ಲಿ ಸಂಕಷ್ಟಕ್ಕೀಡಾದಾಗ ಮಂಡಳಿ ಮುಂದೆ ಧಾವಿಸಿ ಅವರ ನೆರವಿಗೆ ಬಾರದಿರುವುದು ಖಂಡನೀಯ. ಮುಂದಿನ ದಿನಗಳಲ್ಲಿ ತಂಬಾಕು ಮಂಡಳಿ ಅಕಾಲಿಕ ಸಂಕಷ್ಟಕ್ಕೊಳಗಾದ ತಂಬಾಕು ರೈತರ ನೆರವಿಗೆ ಧಾವಿಸಬೇಕು. ಈ ನಿಟ್ಟಿನಲ್ಲಿ ಆರಾಧ್ಯ ಬ್ರಿಗೇಡ್ ವತಿಯಿಂದ ಸಂಬಂಧಿಸಿದ ಸಚಿವರು ಹಾಗೂ ತಂಬಾಕು ಮಂಡಳಿಗೆ ಮನವಿ ನೀಡಲಾಗುವುದು ಎಂದರು. ಪತ್ರಕರ್ತ ಬೆಕ್ಕರೆ ಸತೀಶ್ ಆರಾಧ್ಯ ಮಾತನಾಡಿ, ಮಾಧ್ಯಮಗಳಲ್ಲಿ ವರದಿ ಬಂದ ಹಿನ್ನೆಲೆ ನಷ್ಟಕ್ಕೀಡಾಗಿರುವ ರೈತರಿಗೆ ನೈತಿಕ ಸ್ಥೈರ್ಯ ತುಂಬಿ ಕೈಲಾದ ಸಹಾಯ ಮಾಡಬೇಕೆಂಬ ನಿಟ್ಟಿನಲ್ಲಿ ಆರಾಧ್ಯ ಬ್ರಿಗೇಡ್ ಪದಾಧಿಕಾರಿಗಳು ಮುಂದಾಗಿ ಧನಸಹಾಯ ಮಾಡಿರುವುದು ಶ್ಲಾಘನೀಯ. ಮುಂಬರುವ ದಿನಗಳಲ್ಲಿ ಇವರ ಸಾಮಾಜಿಕ ಕಾರ್ಯಗಳು ಮತ್ತಷ್ಟು ಹೆಚ್ಚಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭ ಆರಾಧ್ಯ ಬ್ರಿಗೇಡ್ ಅಧ್ಯಕ್ಷ ಮುಡಿನಹಳ್ಳಿ ನಿರಂಜನ್, ಸಂಚಾಲಕರಾದ ಉಮಾಶಂಕರ್ ಆರಾಧ್ಯ, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಶಿವಕುಮಾರ್ ಆರಾಧ್ಯ, ಕೆಲ್ಲೂರು ಗ್ರಾಮದ ಯಜಮಾನರಾದ ಪುಟ್ಟ ಸೋಮಾರಾಧ್ಯ, ಹರಳಹಳ್ಳಿ ಗುರುಮಠದ ಶ್ರೀಕಂಠಾರಾಧ್ಯ, ಪಾಪಣ್ಣ, ಲೋಕೇಶ್ ಆರಾಧ್ಯ, ಅಕ್ಷಯ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪಡಿಸಿದ್ರಿಂದ ಅವರಿಗೆ ಅಪಾರ ಪ್ರಮಾಣದ ನಷ್ಟ ಆಗಿ ಅವರಿಗೆ ದಿಕ್ಕು ತೋಚದಂತಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಸಮಾಜದವರು ಅಂತೇಳಿ ಪತ್ರಿಕೆಯಲ್ಲಿ ವರದಿ ಬಂದಿದ್ದನ್ನ ಗಮನಿಸಿ ಮೈಸೂರಿನಿಂದ ಕೆಲ್ಲೂರು ಗ್ರಾಮದವರೆಗೆ ಆಗಮಿಸಿ ನಮ್ಮ ರಾವಂದೂರಿನ ಮುಖಂಡರಾದಂಥ ನಮ್ಮ ಮಾವನವರು ಆದಂಥ ಶ್ರೀಕಂಠರಾದರು ಹಾಗೆ ಯಜಮಾನರಾದಂಥ ಪುರುಷೋತ್ತಮರವರ ನೇತೃತ್ವದಲ್ಲಿ ಅವರ ಮನೆಗೆ ಬಂದು ತಮ್ಮ ಕೈಲಾದ ಆರ್ಥಿಕ ಸಹಾಯ ಮಾಡುವುದರ ಜೊತೆಗೆ ನೈತಿಕವಾಗಿ ಅವರಿಗೆ ಒಂದು ಧೈರ್ಯವನ್ನು ತುಂಬಿ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಈ ರೀತಿ ಕೆಲಸಗಳು ನಮ್ಮ ಸಮಾಜದ ಯಾವುದೇ ಒಂದು ಒಳ್ಳೆಯದಾಗ್ಬೋದು, ಇಲ್ಲ ಆಕಸ್ಮಿಕ ಸಂದರ್ಭಗಳಾಗ್ಬೋದು, ಮುಂದಿನ ದಿನಗಳಲ್ಲೂ ಸಹ ಮುಂದುವರಿಲಿ. ಅವರಿಗೆ ಮತ್ತಷ್ಟು ಆರಾಧ್ಯ ಯುವ ಬ್ರಿಗೇಡ್ ಸಂಘಟನೆಗೆ ಮತ್ತಷ್ಟು ಹೆಚ್ಚು ಅವರಿಗೆ ಶಕ್ತಿ ದೊರೆಯಲಿ. ಪ್ರತಿಧ್ವನಿ ಪ್ರಸಾದಣ್ಣ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕ ಪಡೆ ಮತ್ತಷ್ಟು ಉತ್ಸಾಹಿಯಾಗಿ ಸಮಾಜಮುಖಿ ಕೆಲಸದಲ್ಲಿ ತೊಡಗಲಿ ಅಂತ ಹೇಳ್ತಾ ಈ ದಿನ ಒಂದು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನೆರವೇರಿಸಿಕೊಟ್ಟು ಅವರಿಗೆ ಆರ್ಥಿಕ ಸಹಾಯ ಮಾಡಿದಂಥ ಪ್ರಸಾದಣ್ಣ ಮತ್ತು ಅವರ ಎಲ್ಲ ಬಳಗದವರಿಗೆ ಧನ್ಯವಾದ ತಿಳಿಸ್ತೇನೆ.
ಆರಾಧ್ಯ ಬ್ರಿಗೇಡ್ ವತಿಯಿಂದ Piriyapattana ತಾಲೂಕು ಕೆಲ್ಲೂರು ಗ್ರಾಮಕ್ಕೆ ಆಗಮಿಸಿ
ಬರೀ ಬಾರೋ.
ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕು ಏನು ನಮ್ಮ ಕೆಲ್ಲೂರು ಗ್ರಾಮದ ಗುರುಮಠದ ಚಂದ್ರಶೇಖರ ಆರಾಧ್ಯವರ ಶ್ರೀಕಂಠಾರಾಧ್ಯವರ ಜಮೀನಿನಲ್ಲಿ ತಂಬಾಕು ಬೆಳೆ ನೆಡಬೇಕು ಅಂತ ಏನು ಸಸಿಗಳನ್ನ ಇಟ್ಟಿದ್ರು, ಅದಕ್ಕೆ ಯಾರೋ ಕಿಡಿಗೇಡಿಗಳು ಮಾರಕ ಔಷಧಿನ ಸಿಂಪಡಣೆ ಮಾಡಿ ಅದನ್ನು ಸರ್ವ ನಾಶ ಮಾಡಿದ್ರು.
ಸೈಲೆಂಟ್.
ಒಂದು ಎಪ್ಪತ್ತು ಸಾವಿರ ಸಸಿಗಳು ಅದರಿಂದ ಹಾಳಾಗಿತ್ತು. ಅವರಿಗೆ ಆರ್ಥಿಕವಾಗಿ ಸ್ವಲ್ಪ ನಷ್ಟ ಆಗಿತ್ತು. ಹಾಗಾಗಿ ಇವತ್ತು ಆರಾಧ್ಯ ಬ್ರಿಗೇಡ್ ವತಿಯಿಂದ ನಮ್ಮ ಸಮುದಾಯದವರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು, ಕೈಲಾದಷ್ಟು ಅವ್ರಿಗೆ ನಾವು ಇದ್ದೀವಿ ಅನ್ನೋ ಒಂದು ಸಾಂತ್ವನ ಮಾತನ್ನ ಹೇಳಿ ಜೊತೆಗೆ ಅವರಿಗೆ ಒಂದಿಷ್ಟು ಆರ್ಥಿಕವಾಗಿ ಸಹಾಯ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿ ಇವತ್ತು ನಮ್ಮ ಸಮಾನ ಮನಸ್ಕರಾದ ನಿರಂಜನ್ ಅವರು, ರಾಜೇಶ್ ಅವರು, ಮತ್ತೆ ಕುಮಾರ್, ಮತ್ತೆ ಬೆಕ್ರೆ ಸತೀಶ್ ಅವರು ಎಲ್ಲ ಬಂದು ಇಲ್ಲಿ ಮುಖಂಡರಾದಂತಹ ಯಜಮಾನರಾದಂತಹ ಪುಟ್ಟಸ್ವಾಮರಾದ್ರು ಮತ್ತು ನಮ್ಮ ಶ್ರೀಕಂಠ ಕಂಟಿಯಣ್ಣ ಅವರು ಇವರೆಲ್ಲ ಜೊತೆಗೂಡಿ ಇವತ್ತು ಬಂದು ಅವರಿಗೆ ಒಂದು ಧೈರ್ಯ ಹೇಳಿ ಸಾಂತ್ವನ ಹೇಳಿದ್ದೇವೆ.
ಸುಮಾರು.
ಸಮುದಾಯದ ಯಾವುದೇ ಕಟ್ಟಕಡ ವ್ಯಕ್ತಿಗೆ ಈ ರೀತಿ ಆದಾಗ ಬಂದು ಸ್ಪಂದಿಸೋ ಅಂತ ಒಂದು ಆತ್ಮ ವಿಮರ್ಶೆಯನ್ನ ಸಮುದಾಯದವರು ಬೆಳೆಸ್ಕೊಬೇಕು. ಕೈಲಾದಷ್ಟು ಅವರಿಗೆ ನಾವು ಕಷ್ಟ ಸುಖಗಳ ಭಾಗಿಯಾಗಿ ಅವ್ರ ಜೊತೆ ಇರ್ತೀವಿ ಅನ್ನೋ ಒಂದು ಸಾಂತ್ವನ ಹೇಳಬೇಕು. ಈ ಮುಖಾಂತರ ನಮ್ಮ ಸಮುದಾಯಕ್ಕೆ ಕರೆಯನ್ನ ಕೊಡ್ತಾ ಇದ್ದೀನಿ. ತಾವು ಈ ರೀತಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಯಾರಾಗಿರ್ಲಿ ಸಮುದಾಯದವರು ಅವ್ರಿಗೆ ಹೋಗಿ ಧೈರ್ಯ ಹೇಳಿ ನಮ್ಮ ಕೈಲಾದಂಥ ಒಂದು ಆರ್ಥಿಕ ಸಹಾಯ ಮಾಡುವಂಥ ಮನೋಭಾವನ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಸಮುದಾಯ ಯುವಕರಿಗೆ ವಿಶೇಷವಾಗಿ ಕರೆಯನ್ನು ಕೊಡ್ತಾ ಇದ್ದೀನಿ.